ಗುಡ್ ಮಾರ್ನಿಂಗ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇವಾಗ ಹೊರಟಿದ್ದೇನೆ ಹಾಸ್ಪಿಟಲಿಗೆ. ಅಂದರೆ ನನ್ನ ಹೆಂಡತಿ ಡೆಲಿವರಿ ಆಗಿದ್ದಾರೆ, ಹೆಣ್ಣು ಮಗು ನಿನ್ನೆ. ಹಾಗೆ ಇವತ್ತು ಬೆಳಿಗ್ಗೆ ಹೋಗಿ ಹಾಗೆ ಹಾಸ್ಪಿಟಲ್ಗೆ ಹೋಗಿ ಬರುವ ಅಂತೇಳಿ ಹೊರಟಿದ್ದೇನೆ. ಬೆಳಿಗ್ಗೆ ಗಂಟೆ 9:45ಆಯಿತು. ಒಳ್ಳೆ ಬಿಸಿಲು ಬಿದ್ದಿದೆ. ಬೆಳಿಗ್ಗೆ ಮಳೆ ಇತ್ತು, ಸೊ ಈಗ ಸ್ವಲ್ಪ ಒಳ್ಳೆ ಬಿಸಿಲು ಬಿದ್ದಿದೆ. ಇನ್ನು ಅಲ್ಲಿ ದಾರಿ ಏನು ಅಷ್ಟೊಂದು ಒಳ್ಳೆಯದಿಲ್ಲ ನೋಡಿ, ಹೋಗಲಿಕ್ಕೆ ಆಗೋದಿಲ್ಲ. ಹಾಗೆ ಸ್ವಲ್ಪ ಎದುರು ನಡ್ಕೊಂಡು ಹೋಗಿ ಮತ್ತು ಹಸ್ಬೆಂಡ್ ಬರ್ತಾರೆ, ಹಾಗೆ ಅವ್ರ ಜೊತೆ ಹೋಗುವ ಅಂತ ಎನಿಸಿದ್ದೇನೆ. ಮತ್ತು ಆಟೋ ಎಲ್ಲ ಬರಲಿಕ್ಕೆ ಇಲ್ಲಿ ಕಷ್ಟ ಆಗ್ತದೆ, ಆಗೋದು ಕೂಡ ಇಲ್ಲ. ಟೂ ವೀಲರ್ ಕೂಡ ಅಷ್ಟೇ, ಇಬ್ಬಿಬ್ಬರಿಗೆ ಹೋಗಲಿಕ್ಕೆ ತುಂಬ ಕಷ್ಟ. ಈ ದಾರಿಯೆಲ್ಲ ನಾವು ನಡ್ಕೊಂಡು ಹೋಗಬೇಕಷ್ಟೆ, ಟೂ ವೀಲರಲ್ಲಿ ಒಬ್ಬರಿಗೆ ಮಾತ್ರ ಆಗೋದು. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೇನೆ ನೋಡಿ, ಹೇಗಾಗಿದೆ ನೋಡಿ ದಾರಿ. ಅದು ಗಾಡಿ ಹೋದರೆ ಇನ್ನೂ ಜಾಸ್ತಿ. ನೋಡಿ, ಎರಡು ದೀಗುಜ್ಜೆ ಇದೆ, ಇದನ್ನು ಪದಾರ್ಥ ಮಾಡಬೇಕು. ಪದಾರ್ಥ ಮಾಡುವಾಗ ನಾನು ಇದರ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಮತ್ತು ಪೋಡಿ ಕೂಡ ಮಾಡ್ಬೋದು, ತುಂಬ ಒಳ್ಳೆ ಆಗ್ತದೆ ಪೋಡಿ ಕೂಡ ಕಡಲೆ ಹಿಟ್ಟಲ್ಲಿ. ನೋಡುವ ಏನು ಮಾಡೋದಂತೇಳಿ, ಏನು ಮಾಡಿದರೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ.
ಇದು ಮಂಗಳೂರಿಂದ ಬರುವಾಗ ಇಲ್ಲಿ ಕೆತ್ತಿಕಲ್ಲಂತ ಹೇಳಿ ವಾಮಂಜೂರು ನೆಕ್ಸ್ಟ್ ಸಿಗ್ತದೆ. ಎಲ್ಲ ಗುಡ್ಡ ಕುಸಿದು ಬಿದ್ದಿದೆ ನೋಡಿ. ನಾನು ಬರುವಾಗ ಶೂಟ್ ಮಾಡಿದೆ, ಯಾವ ರೀತಿ ಬಿದ್ದಿದೆ ನೋಡಿ. ಮಾರ್ಗಕ್ಕೆ ಹೊಸ ಮಾರ್ಗ ಆಗ್ತಾ ಉಂಟು, ಆ ಜಾಗದಲ್ಲಿ ಫುಲ್ಲು ಕುಸಿದು ಬಿದ್ದಿದೆ, ಎಲ್ಲ ನೀರೆಲ್ಲ ಬರ್ತಾ ಉಂಟು ನೋಡಿ.
ನೋಡಿ, ಇದು ಚಕ್ಕೋತ್ರ, ಒಂದು ಚಿಕ್ಕ ಚಕ್ಕೋತ್ರ ಇತ್ತು, ಅದನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಒಳಗೆದ್ದೆಲ್ಲ ತೆಗೆದು ಅದರದ್ದು. ಇದಕ್ಕೆ ಸ್ವಲ್ಪ ಪೆಪ್ಪರ್, ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಉಪ್ಪು ಹಾಕಿ ತಿಂದರೆ ತುಂಬ ಒಳ್ಳೆ ಆಗ್ತದೆ, ಟೇಸ್ಟಿ ಆಗ್ತದೆ. ಸ್ವಲ್ಪ ಪೆಪ್ಪರ್ ಹಾಕುವ. ಸ್ವಲ್ಪ ಚಿಲ್ಲಿ ಹಾಕುವ, ಸ್ವಲ್ಪ ಸ್ವಲ್ಪ ಸ್ವಲ್ಪವೇ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ ಟೇಸ್ಟಿಗೆ. ಹೀಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದು ತುಂಬ ಒಳ್ಳೆಯದಾಗ್ತದೆ ತಿನ್ನಲಿಕ್ಕೆ. ನೋಡಿ, ತುಂಬಾ ಟೇಸ್ಟಿ.